ಜಮೀರ್ ಅಹಮದ್ ಬರ್ತಿರೋದು.
ಹಾಂ, 25ನೇ ತಾರೀಕು ಅದು ಅದೇ ಸೇಮ್ ಇದನ್ನು. ಮತ್ತು ಇಲ್ಲಿ ಚೆನ್ನಿ ಅವರಿಗೆ ಮತ್ತು ನಮ್ಮ MLC ಅವರು ಮತ್ತು ಇಲ್ಲಿ ಲೋಕಲ್ ಅವರು ಯಾರ್ಯಾರು ಲೀಡರ್ಸಿಗೆಲ್ಲ ಹೇಳಿದೆ, ಅವರಿಗೂ ಕೂಡ ಹೇಳಿ ಬಂದು.
ಏನು ಅಗತ್ಯ ತುಂಬ ಬೇಡಿಕೆ ಇದೆ ಮೂಲ ಇನ್ಫ್ರಾಸ್ಟ್ರಕ್ಚರ್.
ಎಲ್ಲ ಏನಿಲ್ಲ, ನಾನು ಯಾವತ್ತು ಹೋಗಿದ್ದೆ. ಈಗ ಸದ್ಯಕ್ಕೆ ಸ್ವಲ್ಪ ರೋಡು ಮತ್ತು ಕಂಬದ್ದು ಹಾಕಿಬಿಟ್ಟು ಪರ್ಮನೆಂಟ್ ಸೊಲ್ಯೂಷನ್ಸಿಗೆ ಕುಡಿಯೋ ನೀರಿಗೂ ಮ್ಯಾನೇಜ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಒಂದು 5-10 ದಿವಸ ಹೆಚ್ಚು ಕಮ್ಮಿ ಕೆಲಸ ಆಗ್ಬೋದು, ಅವರೆಲ್ಲ ಹೋಗಿ ಸೆಟ್ಲ್ ಆಗೋಷ್ಟಿಗೆ ಸರಿ ಆಗ್ತದೆ. ಬಟ್ ಪರ್ಮನೆಂಟ್ ಸೋರ್ಸ್ ಬೇಕಲ್ಲಿಗೆ. ಈಗ ಟೆಂಪ್ರವರಿಗೆ no problem, current no problem, but ಪರ್ಮನೆಂಟಾಗಿ ಒಂದು ಕಡೆಗೆ ಮಾಡಿಕೊಡ್ಬೇಕಲ್ಲ, ಅದನ್ನು ಜಮೀರ್ ಅವ್ರು ಬಂದಾಗ ಸ್ವಲ್ಪ ಜಾಸ್ತಿ ದುಡ್ಡು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಮಾಡ್ತಾರೆ, ಅದೇನು ತೊಂದರೆ ಇಲ್ಲ. ಆಗಲೇ ಪರ್ಮಿಷನ್ ಸಿಕ್ಕಿದೆ. ಪ್ಲಸ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಭಾಳ ಸಂತೋಷ ಏನು ಅಂತಂದರೆ, ಅಲ್ಲಿ KKRDBಯಲ್ಲಿ ಬರ್ತಕ್ಕಂಥ 25% ಬರೀ ನನ್ನ ಇಲಾಖೆಗೆ ಕೊಟ್ಟುಬಿಡ್ತಾರೆ. ಸೊ ಅಲ್ಲಿ ತುಂಬ ಹಿಂದೆ ಉಳಿದಿದೆ, ಕಲಿಕೆಯಲ್ಲಿ ಉಳಿದಿದೆ ಅಂತಕ್ಕಂಥದ್ದು ಭಾವನೆ ಏನಿತ್ತು, ಈಗ 2 ವರ್ಷದಿಂದ ನಮ್ಮ ಸರ್ಕಾರ ಬಂದ ಮೇಲೆ ಕೋಟ್ಯಾಂತರ ರೂಪಾಯಿ, ಆಲ್ಮೋಸ್ಟ್ ಅಬೌಟ್ 1000 ಕ್ರೋರ್ಸ್ ಮೇಲೆ ಬಂದಿದೆ, 1500 ಕ್ರೋರ್ಸ್ ಬಂದಿದೆ ಬರೀ ಶಿಕ್ಷಣ ಇಲಾಖೆಗೆ. ಸೊ ಪ್ರಗತಿ ಇನ್ಫ್ರಾಸ್ಟ್ರಕ್ಚರ್ ವೈಸು ಮತ್ತು ಕಲಿಕೆಯಲ್ಲಿ ಜಾಸ್ತಿ ಸ್ಪೀಡಾಗಿ ತೊಗೋಬೇಕು. ಅದೇನು ಕೊರತೆ ಇತ್ತು ನಮ್ಮ ರಾಜ್ಯದ ಸಮಾನತೆ ತೊಗೊಂಡಾಗ, ಅದನ್ನು ಮುಂಚೂಣಿಗೆ ತರ್ತಕ್ಕಂಥದ್ದು ವ್ಯವಸ್ಥೆನ ನಮ್ಮ ಈ ಪೀರಿಯಡಲ್ಲಿ ಮುಗ್ದೋಗ್ಬಿಡುತ್ತೆ.
ಸರ್, ಅತಿಥಿ ಶಿಕ್ಷಕರಿಗೆ ಅಂದರೆ ಸಂಬಳ ಆಗಿಲ್ಲ ಅಂತ ಹೇಳ್ಬಿಟ್ಟು ಬ್ಯಾಲೆನ್ಸ್
ಅತಿಥಿ ಶಿಕ್ಷಕರ ಸಂಬಳ ಜಾಸ್ತಿ ಮತ್ತು ಊಟ ಅಡುಗೆ ಮಾಡಿದವ್ರದ್ದು ಸಂಬಳ ಜಾಸ್ತಿ, ಅದನ್ನು ಮಾಡ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ನಾವು ಬಜೆಟಲ್ಲೂ ಕೂಡ ಕೇಳ್ಕೊಂಡಿದ್ದೇವೆ.
ಬಾಕಿ ಉಳಿದಿರುವಂಥದ್ದು.
ಇಲ್ಲ ಇಲ್ಲ, ಅದನ್ನು ಅಗತ್ಯ ಇರ್ತಕ್ಕಂಥ ಸಮ್ ಟೆಕ್ನಿಕಲ್ ಇದ್ರೊಳಗೆ ಯಾವುದೂ ಹೋಲ್ಡ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಕೊಡೋದೇ ನಾವು ಕಮ್ಮಿ ಕೊಡ್ತೀವಿ, ಅದನ್ನೂ ಹಿಡಿದು ಬಿಟ್ರೆ ಹೆಂಗೆ? ಅದನ್ನು ಕ್ಲಿಯರ್ ಆಗಿದೆ. ಟೆಕ್ನಿಕಲ್ ಸಮ್ ಪ್ರಾಬ್ಲಮ್ ಇತ್ತು, ಅದನ್ನೆಲ್ಲ ಮೊನ್ನೆ ಸಾಯಂಕಾಲ ಕ್ಯಾಬಿನೆಟ್ ಆದಮೇಲೆ ಇನ್ಯಾವುದಿದೆ ಎಲ್ಲ ಪೆಂಡಿಂಗ್ ಕೊಡಬೇಕಂತ. ಅದು ಬಿಟ್ಟರೆ ಯಾವುದು ಹಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಏನೇನು ಬಾಕಿ ಇದೆ ಎಲ್ಲದೂ ಕೂಡ ಕೊಡ್ತೀವಿ. ಅದು ಎಲ್ಲ ಗ್ಯಾರಂಟಿಗಳಲ್ಲಿ ಬಾಕಿ ಇದ್ರೂ ಕೊಡ್ತೀವಿ, ಇದನ್ನು ಕೊಡ್ತೀವಿ.
ಅಲ್ಲಿಗೆ ಶಿಕ್ಷಕರಿಗೆ ಸಂಬಳ ಬಿಡುಗಡೆ ಆಗಿದೆ.
ಆಗುತ್ತೆ ಈಗ ಆಗುತ್ತೆ. ಯಾವ್ದಾದ್ರು ಬಾಕಿ ಇದೆ, ಕೆಲವು ಕಡೆ ಕೊಟ್ಟಿದ್ದಾರೆ, ಕೆಲವು ಕಡೆಗೆ ಸಮ್ ಪ್ರಾಬ್ಲಮ್ಸ್ ಆಗಿದೆ. ಕೆಲವು ಬೇಡಿಕೆಗಳನ್ನು ಕೇಳ್ಕೊಂಡಿದ್ದೀನಿ, ನೋಡೋಣ. ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಒಂದು ರೌಂಡು ಮೀಟಿಂಗ್ ಕರೆದು ಫೈನಲ್ ಮಾಡ್ತಾರೆ. ಅದು ಅವರು ಇದಕ್ಕೆ ಬಿಟ್ಟಿರೋದನ್ನು 7ನೇ ತಾರೀಕೊಳಗೆ ಏನು ಡಿಸಿಷನ್ ತೊಗೊಳ್ತಾರೆ. ಕೆಲವು ರಿಕ್ವೆಸ್ಟ್ನ ನಾವು ಕೇಳಿದ್ದೀವಿ, ನಾವು ಹೇಳ್ತೀನಿ ಅದನ್ನು ಮುಂದೆ ಹೇಳ್ತೀನಿ. Okay, right, thank you.